MULBAGILU ಇದು ಒಂದು ಸುಂದರ ಊರಾಗಿದೆ. ಇತಿಹಾಸ ಪ್ರಸಿದ್ಧ ಅರ್ಜುನ ಪ್ರತಿಷ್ಠಿತ ಆಂಜನೇಯ ಸ್ವಾಮಿ ದೇವಾಲಯವಾಗಿರಬಹುದು, ಕುರುಡುಮಲೆಯಲ್ಲಿ ನೆಲೆಸಿರುವ ಗಣಪತಿ ದೇವಾಲಯವಾಗಿರಬಹುದು. ಹಾಗಾಗಿ ಇದು ಒಂದು ಸುಂದರ ಊರಾಗಿ ಪ್ರತಿಷ್ಠಿತವಾಗಿದೆ. ಇಂಥ ನಮ್ಮ ಮುಳಬಾಗಿಲಿನಲ್ಲಿ ಇತ್ತೀಚೆಗಷ್ಟೇ ಶುಭಾರಂಭಗೊಂಡ ಅಮರಾವತಿ ಸಿಲ್ಕ್ಸ್ನ ಅತ್ಯುತ್ತಮ ಗುಣಮಟ್ಟದ ವಸ್ತ್ರ ವಿನ್ಯಾಸವನ್ನ ನಾವೀಗ ನೋಡೋಣ. ಬನ್ನಿ ಗ್ರಾಹಕರೇ, ಈ 3 ಅಂತಸ್ತಿನ ಅಮರಾವತಿ ಸಿಲ್ಕ್ಸ್ ನಲ್ಲಿ ಯಾವೆಲ್ಲ ವಸ್ತ್ರಗಳನ್ನ ನಾವು ಖರೀದಿ ಮಾಡಬಹುದು ಅಂತ ನೋಡೋಣ. ನಮ್ಮ ಅಮರಾವತಿ ಸಿಲ್ಕ್ಸ್ ನ ಒಂದು ವಿಶೇಷತೆ ಇದೆ, ಅದೇನಂತ ಗೊತ್ತಾ? ನಾವು ಸೀರೆಗಳನ್ನ ನೇರ ನೇಕಾರರಿಂದ ಖರೀದಿ ಮಾಡಿ ಇಲ್ಲಿಗೆ ತರ್ತೇವೆ. ಆತ್ಮೀಯ ಗ್ರಾಹಕರೇ, ನಾವು ಈಗ ಅಮರಾವತಿ ಸಿಲ್ಕ್ಸ್ ನ ಒಳಗಡೆ ಬಂದಿದ್ದೇವೆ. ಈಗ ಮೊದಲ ಮಳಿಗೆಗೆ ನಾವು ಬಂದಿದ್ದೇವೆ. ಇಲ್ಲಿ ನಾವು ವಿವಿಧ ರೀತಿಯ ಸೀರೆಗಳನ್ನ ನೋಡಬಹುದು. ಅದು ಡಿಸೈನರ್ ಆಗಿರ್ಬೋದು, ಸಿಂಥೆಟಿಕ್ ಆಗಿರ್ಬೋದು, ಧರ್ಮಾವರಂ ಆಗಿರ್ಬೋದು, ಹಾಗೆ ಕಾಂಜೀವರಂ ಆಗಿರ್ಬೋದು. ಹೀಗೆ ವಿವಿಧ ರೀತಿಯ ಸೀರೆಗಳನ್ನ ಈಗ ನಾವು ಇಲ್ಲಿ ನೋಡೋಣ. ಆತ್ಮೀಯ ಗ್ರಾಹಕರೇ, ನಿಮಗೊಂದು ಸಿಹಿ ಸುದ್ದಿ, ಅದೇನಂತೀರಾ? ನಮ್ಮ ಅಮರಾವತಿ ಸಿಲ್ಕ್ಸ್ ನಲ್ಲಿ ಗಣೇಶ ಗೌರಿ ಹಬ್ಬದ ಪ್ರಯುಕ್ತ ಹಾಗೆ ಮುಂಬರುವ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ 10ರಿಂದ 20% ಡಿಸ್ಕೌಂಟ್ ಅನ್ನ ನೀಡ್ತಿದ್ದಾರೆ. ಹಾಗಾಗಿ ಮತ್ತ್ಯಾಕ್ ತಡ ಮಾಡ್ತೀರಾ, ಬನ್ನಿ ಸೀರೆಗಳನ್ನ ನೋಡೋಣ. ನಮಸ್ತೆ ಸರ್, ನಮ್ಮ ಗ್ರಾಹಕರಿಗಾಗಿ ಯಾವೆಲ್ಲ ಸೀರೆಗಳನ್ನ ತೋರಿಸ್ತೀರಾ?
ನಮಸ್ಕಾರ. ಈ ಎಳಂಬೆಳ್ಳಿ ಸಿಲ್ಕ್ ಅಂತ ಇದು ಹೊಸದು ಬಂದಿರೋದು. ಇದೆಲ್ಲ ಪ್ಯಾಟರ್ನ್ ಅದು ಬೇರೆ ಬೇರೆ ಪ್ಯಾಟರ್ನ್ ಸಿಕ್ಕುತ್ತೆ. ಅದು ಬಿಟ್ಟರೆ ನಿಮಗೆ ಈ ಥರ ನಿಮಗೆ ಧರ್ಮವರಂ ಸಿಲ್ಕ್ ಅಂತ, ಧರ್ಮವರಂ ಸಿಲ್ಕ್ ಅಂತ ಇದು ಧರ್ಮವರಂ ಸಿಲ್ಕ್ ಕಲೆಕ್ಷನ್ ಸಿಕ್ಕುತ್ತೆ ಇದರಲ್ಲಿ. ಇದು ಇಲ್ಲಿ ನೋಡಿದ್ರೆ ಕಾಂಜೀವರಂ ಸಿಲ್ಕ್ ಅಂತ, ಕಾಂಜೀವರಂ ಒಳ್ಳೆ
ಈಗ ನಮ್ಮ ಅಮರಾವತಿ ಸಿಲ್ಕ್ಸ್ ನಲ್ಲಿ ಸೀರೆಯನ್ನ ಖರೀದಿ ಮಾಡಲು ಬಂದಿರುವಂತಹ ಗ್ರಾಹಕರನ್ನ ಒಂದ್ಸತಿ ಕೇಳೋಣ, ಏನಂತಾರೆ ಅಂತ. ಬನ್ನಿ ಮೇಡಮ್, ಹೇಗಿದೆ, ಹೇಗ ಅನಿಸ್ತಾ ಇದೆ ಸೀರೆಗಳೆಲ್ಲ ಹೇಗಿದೆ? ನಮಸ್ತೆ ಅಮ್ಮ, ಸೀರೆ ತಗೊಳಕ್ ಬಂದಿದ್ದೀರಾ, ಹೇಗನಿಸ್ತಾ ಇದೆ ಸೀರೆಗಳಲ್ಲಿ?
ಸೀರೆಗಳು ಚೆನ್ನಾಗಿದ್ದಾವೆ ಮೇಡಮ್. ಯಾವಾಗಲೂ ನಾವು ಇಲ್ಲೇ ತಗೊಳ್ಳೋದು. ಸೂಪರ್ ಆಗಿರುತ್ತೆ. ರೇಟ್ ಇನ್ನೂ ಅವೈಲೇಬಲ್ ಆಗಿರುತ್ತೆ.
ನಿಮ್ಗೊಂದು ವಿಷಯ ಗೊತ್ತಾ, 10% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ, ಅದು ಗೊತ್ತಾ ನಿಮ್ಗೆ?
ಡಿಸ್ಕೌಂಟು ಕೊಡ್ತಾರೆ. ಇದು ಸೀರೆಗಳು ತುಂಬ ಚೆನ್ನಾಗಿದೆ. ಯುಗಾದಿ ಹಬ್ಬಕ್ಕೂ ಇಲ್ಲೇ ತಗೊಂಡಿದ್ದು, ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಇಲ್ಲೇ ಬಂದು ತಗೊತಾ ಇದ್ವಿ. ಸೂಪರ್ ಆಗಿದ್ದಾವೆ ಸೀರೆ.
ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಾಗ ಸೀರೆಯನ್ನ ಖರೀದಿ ಮಾಡ್ತಿದ್ದೀರಾ, ಇಷ್ಟ ಆಗಿದೆ ಸೀರೆಗಳೆಲ್ಲ?
ಚೆನ್ನಾಗಿ ತುಂಬ ಇಷ್ಟ ಆಯಿತು, ಅದಕ್ಕೆ ನಾವು ಇಲ್ಲಿಗೆ ಬರ್ತೀವಿ.
ಮತ್ತೆ ಇಲ್ಲಿನ ಸಿಬ್ಬಂದಿ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಯಾವ ತರ ತೋರಿಸ್ತಾರೆ ಸೀರೆಗಳನ್ನ?
ಚೆನ್ನಾಗಿ ರಿಯಾಕ್ಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ. ನಮ್ಗೆ ಯಾವ್ದು ಬೇಕೋ ಅದು ತೋರಿಸ್ತಾರೆ. ಎಷ್ಟು ಬಟ್ಟೆ ತೋರ್ಸೋಕೆ ಹೇಳಿದ್ರು ಅವರೇನು ಮಾತಾಡಲ್ಲ, ಚೆನ್ನಾಗಿ ತೋರಿಸ್ತಾರೆ. ಚೆನ್ನಾಗಿ ನಾವು ತಗೊಂಡೋಗ್ತೀವಿ.
ಹಾಗಾದ್ರೆ ಬೇರೆ ಗ್ರಾಹಕರಿಗೆ ಹೇಳಿ ಬಂದು ಅಮರಾವತಿ ಸಿಲ್ಕ್ಸ್ ನಲ್ಲಿ ಅವರು ಕೂಡ ಪರ್ಚೇಸ್ ಮಾಡಿ ಅಂತ ಹೇಳಿ.
ಸರಿ ಸರಿ ಸರಿ.
ನಿಮ್ಮಲ್ಲಿ ಎಲ್ಲಾ ರೀತಿಯ ರೇಷ್ಮೆ ಸೀರೆಗಳು ಸಿಗತ್ತೆ.
ಸಿಕ್ಕುತ್ತೆ.
ಸೊ ಮದ್ವೆಗೋಸ್ಕರ ಕಾಂಚೀಪುರಂ, ಬೆಂಗಳೂರು ಅಲ್ಲೆಲ್ಲೂ ಹೋಗೋದು ಬೇಡ. ಸೊ ನಮ್ಮ ಅಮರಾವತಿ ಸಿಲ್ಕ್ಸ್ ಬಂದ್ರೆ ಎಲ್ಲಾ ವೆರೈಟಿ ರೇಷ್ಮೆ ಸೀರೆಗಳು ಸಿಗತ್ತೆ.
ಎಲ್ಲಿ ಹೋಗಬೇಡ, ಸಿಕ್ಕುತ್ತೆ.
ಓಕೆ ಸರ್, ಈಗ ಒಂದೊಂದೇ ತೋರಿಸ್ತೀರಾ ನನಗೆ?
ತೋರಿಸ್ತೀನಿ. ಇದಕ್ಕೆ ಇಲ್ಲಿ ಕಾಂಜೀಪುರಂಲಿ ಇದು ಗ್ರ್ಯಾಂಡು ರಿಸೆಪ್ಷನ್ಗೆ ತಗೊಳ್ತಾರೆ. ಇದು ಗ್ರ್ಯಾಂಡ್ ಚೆನ್ನಾಗಿರುತ್ತೆ ಮೇಡಮ್.
ಈ ಸೀರೆ ಹೆಸರೇನು? ಕಾಂಜೀವರಂ.
ಕಾಂಜೀವರಂ ರಿಸೆಪ್ಷನ್ ಸಿಲ್ಕ್ಸ್ ಇದು ರಿಸೆಪ್ಷನ್ಗೆ ತಗೊಳ್ತಾರೆ.
ರಿಸೆಪ್ಷನ್ಗೆ ಹಾಕೊಳ್ಳೋ ಸೀರೆ,
ಹೌದು ನೋಡಿ, ಹಿಂಗೆ ಬರುತ್ತೆ.
ತುಂಬಾ ಚೆನ್ನಾಗಿದೆ.
ಅದೇ ಕಾಂಜೀಪುರಮಲ್ಲಿ ಇದು ಒಂದು ಗ್ರ್ಯಾಂಡ್ ಸೀರೆ, ಮದುವೆ ತಗೊಳ್ತಾ ಇರೋದು. ಇದು ಗ್ರ್ಯಾಂಡ್
ಇದು ಕಾಂಜೀವರಂ ಸೀರೆನೆ ಗ್ರ್ಯಾಂಡ್ ಆಗಿದೆ, ಚೆನ್ನಾಗಿದೆ, ಕಲರ್ ತುಂಬಾ ಚೆನ್ನಾಗಿದೆ.
ಕಾಂಜೀಪುರಂ ಗ್ರ್ಯಾಂಡ್. ಒಂದೊಂದು ಕಲರ್ಸ್ ಬ್ಯೂಟಿಫುಲ್ ಆಗಿರ್ತದೆ, ಒಂದೊಂದು ಚೆನ್ನಾಗಿರ್ತದೆ. ಇನ್ನು ಅದರಲ್ಲಿ ಜ್ಯೋತಿಕಾ ಪಿಂಕ್ ಅಂತ ಹೇಳ್ತಾರೆ, ಅದು ಚೆನ್ನಾಗಿರ್ತದೆ.
ಜ್ಯೋತಿಕಾ ಪಿಂಕ್.
ಜ್ಯೋತಿಕಾ ಪಿಂಕ್.
ಹಾ
ಇದೇನು ಜ್ಯೋತಿಕಾ ಪಿಂಕ್ ಇದ್ದು ಹೆಸರು ಬಂದಿದ್ದ, ಜ್ಯೋತಿಕಾ ಮದುವೆಯಲ್ಲಿ ಈ ಕಲರ್ ಉಪಯೋಗಿದ್ದಾರೆ, ಅದಕ್ಕೆ ಹೆಸರು ಬಂದಿದೆ.
ಹಾ ಹಾ ಸೊ ಜ್ಯೋತಿಕಾ ಅವರು ಅವರ ಮದ್ವೆಯಲ್ಲಿ ಈ ಬಣ್ಣದ ಸೀರೆಯನ್ನು ಉಟ್ಕೊಂಡಿದ್ರಂತೆ. ಸೊ ಹಾಗಾಗಿ ಇದಕ್ಕೆ ಜ್ಯೋತಿಕಾ ಸೀರೆ ಅಂತ ಕರೀತಾರೆ. ಸೊ ಮದ್ವೆಯಲ್ಲಿ ಯಾರು ಬರ್ತಾರೆ ಗಿಫ್ಟಿಂಗ್ ಸ್ಯಾರಿ ತರ ಕೊಡ್ಬಹುದು.
ಮದುವೆಯಲ್ಲಿ ಗಿಫ್ಟಿಂಗ್ ಸ್ಯಾರಿ ಇದು.
ಓಕೆ.
ಅದರಲ್ಲಿ ಬೇರೆ ವೆರೈಟೀಸ್ ಎಲ್ಲ ತುಂಬ ಸಿಕ್ಕುತ್ತೆ.
ಹಾ,
ಇದರಲ್ಲಿ ಎಳಂಬಳ್ಳಿ ಸೀರೆ ಅಂತ, ಇದರಿಂದ ತುಂಬ ಬೇರೆ ಲೋ ರೇಂಜು, ಬೇರೆ ಬರೋರಿಗೆ ಕೊಡೋರ್ತಾರಲ್ಲ ಆ ಥರ ಕೊಡ್ಬೋದು.
ಎಳಂಬಳ್ಳಿ. ಓಕೆ. ಇದು ಸೊ ಬರುವಂತವರಿಗೆ ಕೊಡುವಂತ ಸೀರೆ ಇದು. ಸರ್, ಇದೆಲ್ಲ ಏನ್ ರೇಂಜಲ್ಲಿ ಇರತ್ತೆ ನಿಮ್ಮಲ್ಲಿ? ರೇಷ್ಮೆ ಸೀರೆಗಳು ಯಾವ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ?
ರೇಷ್ಮೆ ಸೀರೆ ಅಂದರೆ ನಿಮಗೂ 1,500ರಿಂದ 40,000 ಗಂಟ ಇದೆ ಮೇಡಮ್.
1,500ದಿಂದ 40,000ದವರೆಗೂ ಇದೆ.
40,000 ಗಂಟ ಇದೆ.
ಓಕೆ. ಇದು ಸರ್?
ಇದು ಸಾಫ್ಟ್ ಸಿಲ್ಕ್ ಅಂತ ಹೇಳೋದು.
ಹಾ, ಸಾಫ್ಟ್ ಸಿಲ್ಕ್ ಸೀರೆ.
ಲೈಟ್ ವೆಯ್ಟ್ ಕೇಳ್ತಾರಲ್ಲ, ಲೈಟ್ ವೆಯ್ಟ್ ಕೇಳ್ತಾ ಅದೆಲ್ಲ ಚೆನ್ನಾಗಿರುತ್ತೆ ನಿಮಗೆ.
ಲೈಟ್ ವೆಯ್ಟ್. ಸ್ವಲ್ಪ ವಯಸ್ಸಾದವ್ರಿಗೆ ಅಂಥವ್ರಿಗೆ ಈ ಥರ ಲೈಟ್ ವೆಯ್ಟ್ ಸೀರೆಗಳನ್ನ ಉಟ್ಕೋಬೋದು.
ಹೌದು, ಈ ಥರ ಲೈಟ್ ವೆಯ್ಟ್ ಸಿಗ್ತದೆ.
ಸರ್, ಇದೇನು ಕಾಸ್ಟ್ ಆಗುತ್ತೆ ಸರ್?
ಇದು ನಿಮಗೆ 7,000 ಬರ್ತದೆ.
7,000 ರೂಪಾಯಿ ಆಗುತ್ತೆ. Okay sir. Sir, ಈಗ ನಾನು ನಿಮ್ಮಲ್ಲಿ ಒಂದು ಕೇಳಬೇಕು, ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತೆ ಗಣೇಶ ಗೌರಿ ಹಬ್ಬ ಇನ್ನೇನು ಬರ್ತಾ ಇದೆ ಅಲ್ವಾ?
ಹೌದು ಮೇಡಮ್.
ಸೊ ನಮ್ಮ ಗ್ರಾಹಕರಿಗೆ ಅಮರಾವತಿ ಸಿಲ್ಕ್ಸ್ಗೆ ಬಂದ್ರೆ ಅವ್ರಿಗೆ ಏನು ಡಿಸ್ಕೌಂಟ್ ಸಿಗುತ್ತೆ, ಎಸ್ಪೆಷಲಿ ಈ ರೇಷ್ಮೆ ಸೀರೆ ತಗೊಂಡ್ರೆ?
ಪ್ಯೂರ್ ರೇಷ್ಮೆ ಸೀರೆ ತಗೊಂಡ್ರೆ 20% ಸಿಕ್ಕುತ್ತೆ ಮೇಡಮ್.
ಓ ಗುಡ್.
ಮತ್ತು ಬೇರೆ ಸೀರೆ ಎಲ್ಲ 10% ಸಿಕ್ಕುತ್ತೆ ನಿಮಗೆ.
ಓಕೆ, ರೇಷ್ಮೆ ಸೀರೆ ತಗೊಂಡ್ರೆ 20% ನೀವು ಡಿಸ್ಕೌಂಟನ್ನು ಕೊಡ್ತಾ ಇದ್ದೀರಾ.
20% ಡಿಸ್ಕೌಂಟ್. ಹೌದು ಹೌದು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈಗ ನಾನು ಇಟ್ಕೊಂಡಿರೋ ಸೀರೆ ಇದು ಕಾಂಜೀವರಂ ಸೀರೆ. ಇಲ್ಲಿ ಕೇವಲ ಕಾಂಜೀವರಂ ಸೀರೆ ಮಾತ್ರ ಅಲ್ಲ, ಬೇರೆ ಬೇರೆ ವೆರೈಟಿ ಸೀರೆಗಳನ್ನು ನಾವು ನೋಡ್ಬೋದು. ಕಾಂಜೀವರಂ, ಧರ್ಮಾವರಂ, ಎಳಂಪಿಳ್ಳೆ, ಮೈಸೂರು ಸಿಲ್ಕ್, ಹೀಗೆ ಅನೇಕ ರೀತಿಯ ವೆರೈಟಿ ಆಫ್ ಸ್ಯಾರೀಸನ್ನು ನೀವು ಇಲ್ಲಿ ಅಂದರೆ ನಮ್ಮ ಅಮರಾವತಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಸಿಗತ್ತೆ. ಆತ್ಮೀಯ ಗ್ರಾಹಕರೇ, ನಮ್ಮ ಅಮರಾವತಿ ಸಿಲ್ಕ್ಸ್ನ ಒಂದು ವಿಶೇಷತೆ ಅದೇನೆಂದ್ರೆ, ನೀವು ರೇಷ್ಮೆ ಸೀರೆಗಳನ್ನು ನಮ್ಮಲ್ಲಿ ಖರೀದಿ ಮಾಡಲು ಬಂದರೆ ಅದಕ್ಕೆ ಅಂತಲೇ ಒಂದು ಸಪರೇಟ್ ಆದಂತಹ ಕೌಂಟರನ್ನು ನಿಮಗಾಗಿ ಮಾಡಿದ್ದಾರೆ. ಹಾಗಾಗಿ ನೀವು ತಪ್ಪದೆ ನಮ್ಮ ಈ ಅಂಗಡಿಯನ್ನ ವೀಕ್ಷಣೆ ಮಾಡಬೇಕು.
ನಾವೀಗ ಅಮರಾವತಿ ಸಿಲ್ಕ್ಸ್ನ ಎರಡನೇ ಮಹಡಿಯಲ್ಲಿದ್ದೀವಿ. ಬನ್ನಿ, ಇಲ್ಲಿ ಯಾವ್ಯಾವ ವೆರೈಟಿಯ ಬಟ್ಟೆಗಳಿದೆ ಅಂತ ನೋಡೋಣ. ಸರ್, ಇಲ್ಲಿ ಯಾವ ಗ್ರೂಪಿನ ಮಕ್ಕಳಿಗೆ ಬಟ್ಟೆಗಳು ಸಿಗುತ್ತೆ?
0 ಸೈಜ್
ಸೊ 0 ಸೈಜಿಂದ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅವಾಗಷ್ಟೇ ಹುಟ್ಟಿದ ಮಕ್ಕಳಿಗೂ ಸಿಗತ್ತಾ ಬಟ್ಟೆಗಳು?
ಸ್ಟಾರ್ಟ್ ಆಗುತ್ತೆ. ಹಾಂ, ಸಿಗುತ್ತೆ ಮೇಡಮ್.
ಸೊ 0 ಸೈಜಿಂದ ಬಟ್ಟೆಗಳು ಶುರು ಆಗತ್ತೆ.
0 ಸೈಜ್ಲಂದು ಸಿಗುತ್ತೆ ಮೇಡಮ್.
ಓಕೆ ಸರ್, ತೋರಿಸ್ತೀರಾ ಬಟ್ಟೆಗಳು?
ಹಾಂ, ಇಲ್ಲೊಂದು ಮಾಡಲ್ ನೋಡಿ ಮೇಡಮ್.
ತುಂಬ ಬ್ಯೂಟಿಫುಲ್ ಆಗಿದೆ.
ಹಾಂ, ಚೆನ್ನಾಗಿದೆ ಮೇಡಮ್.
ಫುಲ್ ಬಟರ್ಫ್ಲೈಸ್ ಇದೆ, ಫುಲ್ ಬಟರ್ಫ್ಲೈಸ್ ಇದೆ.
ಇದೊಂದು ಮಾಡಲ್ ಮೇಡಮ್. ಇದು
ಹಾಂ,
ಇಲ್ಲಿ ಚೆನ್ನಾಗಿದೆ. ಇದು
ಸೊ ನಂಬರ್ ಆಫ್ ಕಲೆಕ್ಷನ್ಸ್ ಇದೆ, ವೆರೈಟಿ ಇದೆ, ಕಲರ್ಸ್ ಇದೆ, ಸೈಜ್ ಇದೆ.
ವೆರೈಟಿ ಇದೆ, ಸೈಜ್ ಇದೆ. ಇದೊಂದು ಮಾಡಲ್ ಮೇಡಮ್.
ಇದೊಂದು ಮಾಡೆಲ್
ಹ್ಞೂ,
ತುಂಬ ಚೆನ್ನಾಗಿದೆ. ಇವನ್ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ.
ಇದು ಬರ್ಡೇಗೆ ಚೆನ್ನಾಗಿದೆ ಮೇಡಮ್.
ಹಾಂ,
ತುಂಬ ಬರ್ಡೇಗೆ, ವೆಡ್ಡಿಂಗ್ಗೆ.
ಬರ್ಡೇ, ವೆಡ್ಡಿಂಗ್ ಎಲ್ಲ ಓಕೆ, ಚೆನ್ನಾಗಿದೆ, ನೈಸ್.
ಇದೊಂದು ಮಾಡಲ್ ಮೇಡಮ್. ಇದು ದೊಡ್ಡ ಸೈಜ್ ಇರೋದು.
ಹಾಂ,
ಇದು ಸಿಂಪಲಾಗಿ ಗ್ರ್ಯಾಂಡ್ ಆಗಿರೋದು.
okay. Next age group like 5 years, 6 years, okay, ಅಂತ ಮಕ್ಕಳಿಗೆ ಫ್ರಾಕ್ಸ್.
ಹಾಂ, 5 6 ಅಷ್ಟೇ ಮೇಡಮ್, ಅಷ್ಟೇ ಮೇಡಮ್.
ಎಸ್,
ಇದು ಟ್ರೆಡಿಷ್ನಲ್ ಟೈಪ್ ಮೇಡಮ್. ಇದು
ಟ್ರೆಡಿಷ್ನಲ್ ವೇರ್. ಓಕೆ, ಈ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅಥವಾ ಮದುವೆ ಮುಹೂರ್ತ ಟೈಮಲ್ಲಿ ಹಾಕೊಳ್ಳೋದಕ್ಕೆ ಚೆನ್ನಾಗಿದೆ.
ಮದುವೆಗೆ ಎಲ್ಲ. ಇದು ಬರ್ಡೇ ಗ್ರ್ಯಾಂಡ್ ಆಗಿದೆ. ನೆಟ್ಟೆಡಲ್ಲಿ ಬರುತ್ತೆ.
ಓಕೆ
ತುಂಬ ಚೆನ್ನಾಗಿದೆ ಮೇಡಮ್.
ಓಕೆ, ತುಂಬ ಚೆನ್ನಾಗಿದೆ. ಹೌದು,
ಕಲರು ಇದೊಂದು ಮಾಡಲ್ ಇದೆ.
ತುಂಬ ಚೆನ್ನಾಗಿದೆ ಸರ್. ಇದೇನು ಮೆಟೀರಿಯಲ್ ಸರ್ ಇದು?
ಇದು ಶಿಫಾನ್ ಮೆಟೀರಿಯಲ್ ಮೇಡಮ್,
ತುಂಬ ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆ.
ವೇರ್ ಮಾಡಿದ್ರು ಮಕ್ಕಳಿಗೆ ಆ್ಯಕ್ಚುಲಿ ಬಟ್ಟೆಗಳು ಹಾಕೊಂಡಾಗ ಅವರಿಗೆ ಚುಚ್ಚಬಾರ್ದು, ಹಾಂ, ಸಾಫ್ಟ್ ಆಗಿರ್ಬೇಕು.
ಇದು ಸಾಫ್ಟೇ ಬೇಕೇನೆ ಹೇಳ್ತಾರೆ ಅವರೇ.
ಹೌದು, ಇದು ತುಂಬ ಸಾಫ್ಟ್ ಇದೆ ಇದು.
ಸಾಫ್ಟೇ ಇದೆ ಮೇಡಮ್.
ಹೌದು, ತುಂಬ ಚೆನ್ನಾಗಿದೆ ಇದು.
ಇದು ಟಾಪ್ ಬರುತ್ತೆ ಮತ್ತು ನೆಕ್ ಬರುತ್ತೆ, ಡಿಸೈನ್ ಚೆನ್ನಾಗಿದೆ
ಹಾಂ, ಟಿಶ್ಯೂ. ಹ್ಞೂ, ಹಾಂ, ಈಗ ಆ್ಯಕ್ಚುಲಿ ಟಿಶ್ಯೂ ಸ್ಯಾರೀಸ್ ಎಲ್ಲ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಹಾಗಾಗಿ ಇದು ಟಿಶ್ಯೂಲ್ಲಿ ಫ್ರಾಕ್ಸ್ ಕೂಡ ಬಂದಿದೆ.
ಇರೋದು ಮೇಡಮ್. ಟಿಶ್ಯೂಲೇ ಫ್ರಾಕ್ಸು ಸಿಗುತ್ತೆ ಮೇಡಮ್.
Okay, very good collection, very good.
ಇದು
This is also very soft ಅಲ್ಲ, ತುಂಬ ಸಾಫ್ಟ್ ಇದೆ.
ಸಾಫ್ಟ್ ಇದೆ ಮೇಡಮ್.
ಹಾಂ, ಇದು ಯಾವ ಏಜ್ ಗ್ರೂಪ್ ಮಕ್ಕಳಿಗೆ?
ಇದು 0 ಸೈಜ್ಲಂದು ಸಿಗುತ್ತೆ ಮೇಡಮ್. ಇದು ವೆಸ್ಟರ್ನ್ ಮಾಡೆಲ್ ಇದೆ.
ಸೊ 0 ಸೈಜಿಂದ ಸಿಗುತ್ತೆ, ವೆಸ್ಟರ್ನ್ ವೇರ್.
ಹಾಂ, ಸಿಗುತ್ತೆ. ವೆಸ್ಟರ್ನ್ ವೇರ್ ಹಂಗೆ
ಓಕೆ, ಇಷ್ಟೊತ್ತು ನಾವು ನೋಡಿದ್ದು ಅದು ಟ್ರೆಡಿಷ್ನಲ್ ವೇರು, ಇದು ವೆಸ್ಟರ್ನ್ ವೇರ್ ಪುಟ್ಟ ಮಕ್ಕಳಿಗೆ.
ಟ್ರೆಡಿಷ್ನಲ್ ವೇರ್. ಇದು ವೆಸ್ಟರ್ನ್ ಮೇಡಮ್. ಇದು ಮಕ್ಕಳಿಗೆ.
ಓಕೆ.
ಇದರಲ್ಲಿ ವೆಸ್ಟರ್ನ್ಲಿ 3/4 ಪ್ಯಾಂಟ್ ಬರುತ್ತೆ ಮತ್ತು ಲೆಗಿನ್ ಬರುತ್ತೆ.
ಹ್ಞೂ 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 ಓಕೆ.
ಇದು ಒಂದು ಮಾಡೆಲ್. ಇದು ಟ್ರೈ ಟೈಪ್ ಇದೆ.
ಹ್ಞೂ,
ಇದು ವೆಸ್ಟರ್ನ್ಲಿ ಫ್ಯಾನ್ಸಿ ಇರೋದು. ಇದು ಇಲ್ಲೊಂದು.
ಹಾಂ, ವೆಸ್ಟರ್ನಲ್ಲೇ 2 piece, 2 piece.
ಹಾಂ, 2 ಪೀಸ್.
Okay okay, fancy item.
ಇದು ಫ್ಯಾನ್ಸಿ ಮೇಡಮ್. ಇದು ಮೇಡಮ್, ಇದು ಮಿಡಿಲಿ 0 ಸೈಜ್ನ ಸ್ಟಾರ್ಟಿಂಗ್ ಇರೋದು. ಶಾರ್ಟ್ ಮಿಡಿ ಇರೋದು, ಲಾಂಗ್ ಮಿಡಿ ಇರೋದು.
ಸೊ ವೆಸ್ಟರ್ನ್ ವೇರಲ್ಲಿ 0 ಸೈಜಲ್ಲಿ ಮಿಡಿ ಕೂಡ ಸಿಗುತ್ತೆ.
ವೆಸ್ಟರ್ನ್ ಹಾಂ, ಸಿಗುತ್ತೆ ಮೇಡಮ್.
Okay, very beautiful.
ಇದು ಶಾರ್ಟ್ ಮಿಡಿ ಇದೆ.
ಹಾಂ,
ಇದರಲ್ಲಿ ವೆರೈಟೀಸ್ ಬೇರೆ ಬೇರೆ ಇರೋದು.
ಓಕೆ.
ಇನ್ನೊಂದು ಮಾಡೆಲ್ ಇದೆ.
ಹ್ಞೂ,
ಇಲ್ಲಿ ನೋಡಿ ಮೇಡಮ್, ಇದು ಚೆನ್ನಾಗಿದೆ ಮೇಡಮ್. ಇದು ಹೊಸ ಬಟರ್ಫ್ಲೈ ಮಾಡೆಲ್ ಇರೋದು ಮಿಡಿಲಿ.
ಹೌದು ಸರಿ, ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಆಯಿತು ಮೇಡಮ್. ಇದು ಮಿಡಿಲಿ ಲಾಂಗ್ ಮಿಡಿ ಮೇಡಮ್. ಇದು ಎಷ್ಟು ಲಾಂಗ್ ಬರುತ್ತದೆ ಇದು.
ಹಾಂ, ಮಿಡಿಯಲ್ಲೇ ಲಾಂಗ್ ಇದು.
ಲಾಂಗ್, ಹಾಂ, ವೇಲ್ ಬರುತ್ತದೆ ಇಲ್ಲಿರೋದು.
ಹ್ಞೂ, ವಿತ್ ವೇಲ್ ಬರುತ್ತೆ, ಚೆನ್ನಾಗಿದೆ ಸರ್.
ಹಾಂ, ವೇಲ್ ಬರುತ್ತೆ.
ಇಲ್ಲಿ ಯಾವ ಏಜಿಗೆಲ್ಲ ಮಕ್ಕಳಿಗೆ ಬಟ್ಟೆ ಸಿಗುತ್ತಮ್ಮ?
ಮೇಡಮ್, 1 ಇಯರಿಂದ ಸಿಕ್ಕುತ್ತೆ.
ಹಾಂ, ಇಷ್ಟೊತ್ತವರೆಗೂ ನಾವು ಚಿಕ್ಕ ಮಕ್ಳಿಗೆ ನೋಡಿದ್ವಿ, ಇದು
ಚೆನ್ನಾಗಿದೆ ಐಟಮ್ ಎಲ್ಲ. ಇದು ಇವಾಗ 40 ಸೈಜಿಂದ ಇದೆ ದೊಡ್ಡವ್ರಿಗೆ.
40 ಸೈಜಿಂದ ಇದೆ. ಓಕೆ.
ಇಲ್ಲಿ ಓಪನ್ ಮಾಡಿ.
ಹಾಂ, ಇದು ಏನು ಲೆಹೆಂಗಾನ ಇದು?
ಹಾಂ, ವೆಲ್ವೆಟ್ಟು ಇದು ಚೆನ್ನಾಗಿದೆ ಮೇಡಮ್.
ವೆಲ್ವೆಟ್ ಮೆಟೀರಿಯಲಲ್ಲಿ ಲೆಹೆಂಗಾ.
ವೆಲ್ವೆಟ್.
ಓಕೆ.
ಹಾಂ ಮೇಡಮ್, ಚೆನ್ನಾಗಿದೆ ಮೇಡಮ್ ಐಟಮ್ ಎಲ್ಲ.
ಹಾಂ, 2 ಪೀಸಾ?
ಬ್ಲೌಸ್ ಎಲ್ಲ ಇದರಲ್ಲೇ ಬರುತ್ತೆ.
ಬ್ಲೌಸ್ ಇದರಲ್ಲೇ ಇರುತ್ತೆ.
ಹಾಂ, ನಾವು ಏನು ಇದು ಸ್ಟಿಚ್ ಮಾಡಿಕೊಂಡ್ರೆ ಸಾಕಿದು.
ಹಾಂ, ಹ್ಞೂ, ತೋರಿಸಿ ಒಂದು ಸ್ವಲ್ಪ ಓಪನ್ ಮಾಡಿ ಅದು ಇಟ್ಕೊಳ್ಳಿ. ಹಾಂ, ಇದು ಲೆಹೆಂಗಾ.
ನೋಡಿ ಮೇಡಮ್, ಚೆನ್ನಾಗಿದೆ ಮೇಡಮ್ ಐಟಮ್.
ಎಸ್, ಮದುವೆಗೆ ರಿಸೆಪ್ಷನ್ಗೆ ವೇರ್ ಮಾಡ್ಬೋದು. ಸೊ 40 ಸೈಜಿಂದ ಶುರು ಆಗುತ್ತೆ ಲೆಹೆಂಗಾಗಳು. ಇದು ಯಾವ ಮೆಟೀರಿಯಲ್?
ನೋಡಿ ಮೇಡಮ್, ಇದು ನೆಟ್ಟೆಡು.
ಹ್ಞೂ,
ಇದು ರಿಸೆಪ್ಷನ್ಗೆ ಅವೆಲ್ಲ ಚೆನ್ನಾಗಿ ಕಾಣುತ್ತೆ.
ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ರೆಡ್ ವೇಲ್ ಬರುತ್ತೆ, ರೆಡ್ ಬರುತ್ತೆ.
ಗೋಲ್ಡ್ಗೆ ರೆಡ್, ಎಸ್, ಗೋಲ್ಡ್ಗೆ ರೆಡ್, ರಿಸೆಪ್ಷನ್ಗೆ ವೇರ್ ಮಾಡೋದಕ್ಕೆ ಚೆನ್ನಾಗಿದೆ.
ರಿಸೆಪ್ಷನ್ ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ರಿಸೆಪ್ಷನ್ಗೆಲ್ಲ.
ಲೆಹೆಂಗಾ ಇದು ಫ್ರಾಕ್ ಟೈಪಲ್ಲಿದೆ. ಓಕೆ, ತುಂಬ ಡಿಫ್ರೆಂಟ್ ಆಗಿದೆ ಇದು.
ಹಾಂ, ವೇಲ್ ಬರುತ್ತೆ, ವೇಲು ಡಾಬು ಬರುತ್ತೆ.
ಕಲರ್ ಕಾಂಬಿನೇಷನು ಚೆನ್ನಾಗಿದೆ. ಇದಕ್ಕೆ ವೇಲ್ ಇದೆ ಮತ್ತು ಡಾಬು ಇದೆ.
ಡಾಬು.
ಓಕೆ, ಇದನ್ನು ಕೂಡ ರಿಸೆಪ್ಷನ್ಗೆ ವೇರ್ ಮಾಡ್ಬೋದು. ಪ್ಯಾಟರ್ನ್ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ, ಜೊತೆಗೆ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಅಮರಾವತಿ ಸಿಲ್ಕ್ಸ್ನ ಕಲೆಕ್ಷನ್ಸ್. ಸಕುಟುಂಬ ಸಮೇತರಾಗಿ ನಮ್ಮ ಅಮರಾವತಿ ಸಿಲ್ಕ್ಸ್ಗೆ ಬಂದು ತಾವೆಲ್ಲರೂ ಕೂಡ ಶಾಪಿಂಗ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಅಮರಾವತಿ ಸಿಲ್ಕ್ಸ್ನ ಕಡೆಯಿಂದ ಧನ್ಯವಾದಗಳು. ನಮ್ಮ ಅಮರಾವತಿ ಸಿಲ್ಕ್ಸ್ಗೆ ಬನ್ನಿ, ಶಾಪ್ ಮಾಡಿ.